ನಮಸ್ಕಾರ ವೀಕ್ಷಕರೇ, welcome to Divyas books of knowledge YouTube channel. ಸ್ನೇಹಿತರೆ, ಇವತ್ತು ನಿಮ್ಮ ಮೆದುಳಿಗೆ ಒಂದು ಸಣ್ಣ ಪರೀಕ್ಷೆ. ತಯಾರಿದ್ದೀರಾ? ಈ ವಿಡಿಯೋದಲ್ಲಿ 5 ಪ್ರಶ್ನೆಗಳಿವೆ. ಪ್ರತಿಯೊಂದಕ್ಕೂ ಉತ್ತರವನ್ನು ಕಮೆಂಟ್ ಮೂಲಕ ತಿಳಿಸಿ. ಸರಿ ಉತ್ತರ ನೀಡಿದ ಲಕ್ಕಿ ವೀಕ್ಷಕರಿಗೆ ನನ್ನ ಕಡೆಯಿಂದ ಸಣ್ಣದೊಂದು ಬಹುಮಾನವಿದೆ. ಬನ್ನಿ ಸ್ನೇಹಿತರೆ, ಮೊದಲಿನ ಪ್ರಶ್ನೆ ಯಾವುದು ನೋಡುವ. ಮಳೆ ಬಂದಾಗ ಮಣ್ಣಿನ ವಾಸನೆ ಬರಲು ಮುಖ್ಯ ಕಾರಣವೇನು? ಆಪ್ಷನ್ ಎ ಮಳೆ ನೀರು, ಆಪ್ಷನ್ ಬಿ ಮಣ್ಣು, option C bacteria, option D ರಾಸಾಯನಿಕ. ಸ್ನೇಹಿತರೆ, ಟೈಮ್ ಸ್ಟಾರ್ಟ್. ನಿಮಗೆ ಗೊತ್ತಿದ್ದ ಉತ್ತರವನ್ನು ಕಮೆಂಟಲ್ಲಿ ಈಗಲೇ ಬರೆಯಿರಿ. ಸ್ನೇಹಿತರೆ, ಈ ವಿಡಿಯೋನ ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿ. ಯಾರು ಹೆಚ್ಚು ಸರಿ ಉತ್ತರ ಕೊಡ್ತಾರೆ ನೋಡುವ. ಪ್ರಶ್ನೆ 2, ಸೌಜನ್ಯ ಪ್ರಕರಣ ಯಾವ ವರ್ಷದಲ್ಲಿ ನಡೆದಿದೆ? Option A 2011, option B 2015, option C 2008, option D 2020. Time start. ನಿಮ್ಮ ಸರಿ ಉತ್ತರವನ್ನು ಕಮೆಂಟಲ್ಲಿ ತಿಳಿಸಿ. ಪ್ರಶ್ನೆ 3, ಉಪ್ಪು ಅಲ್ಲದೆ ಯಾವ ತರಹದ ಆಹಾರ ಬಿಪಿ ಹೆಚ್ಚಾಗಲು ಕಾರಣವಾಗುತ್ತದೆ? ಆಪ್ಷನ್ ಎ ಮಾಂಸ, ಆಪ್ಷನ್ ಬಿ ಕರಿದ ಆಹಾರ, ಆಪ್ಷನ್ ಸಿ ಸಕ್ಕರೆ, ಆಪ್ಷನ್ ಡಿ ಮೇಲಿನ ಎಲ್ಲವೂ. ಪ್ರಶ್ನೆ 4, ಯಾವ ಪಕ್ಷಿಗೆ ಕತ್ತಲೆಯಲ್ಲಿ ಕಣ್ಣು ಕಾಣುತ್ತದೆ? ಆಪ್ಷನ್ ಎ ಗೂಬೆ, ಆಪ್ಷನ್ ಬಿ ಹದ್ದು, ಆಪ್ಷನ್ ಸಿ ಗಿಳಿ, ಆಪ್ಷನ್ ಡಿ ಪಾರಿವಾಳ. ಸ್ನೇಹಿತರೆ, ಟೈಮ್ ಸ್ಟಾರ್ಟ್. ನಿಮಗೆ ಗೊತ್ತಿದ್ದ ಉತ್ತರವನ್ನು ಕಮೆಂಟಲ್ಲಿ ಈಗಲೇ ಬರೆಯಿರಿ. ಸ್ನೇಹಿತರೆ, ಆದಷ್ಟು ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಅವರು ಕೊಡುವ ಉತ್ತರವನ್ನು ಕೂಡ ನೋಡೋಣ. ಪ್ರಶ್ನೆ 5, ಹಗಲಿನಲ್ಲಿ ಮಲಗಿದರೆ ಯಾವ ಕಾಯಿಲೆ ಬರುತ್ತದೆ? ಆಪ್ಷನ್ ಎ ಕಾಮಾಲೆ, option B sugar, option C BP, option D ನರಗಳ ಸಮಸ್ಯೆ. Time start. ನಿಮ್ಮ ಸರಿ ಉತ್ತರವನ್ನು ಕಮೆಂಟಲ್ಲಿ ತಿಳಿಸಿ. ಸ್ನೇಹಿತರೆ, ಆದಷ್ಟು ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಅವರು ಕೊಡುವ ಉತ್ತರವನ್ನು ಕೂಡ ನೋಡೋಣ. ಸ್ನೇಹಿತರೆ, ಇವತ್ತಿನ ಪ್ರಶ್ನೆಗಳ ಉತ್ತರವನ್ನು ಮುಂದಿನ ವಾರದ ವಿಡಿಯೋದಲ್ಲಿ ತಿಳಿಸಲಾಗುವುದು.